ಉಪಸ್ಥಿತಾರೆ ಬಹುತೇಕ ಅಭಿವೃದ್ಧಿಯಲ್ಲಿ ಶಿಕ್ಷೆಯಲ್ಲಿ ನಾನು ಯಾರ ಉತ್ತರ ಕೊಡುವಂಥ ಅವಶ್ಯಕತೆ ನನಗಿಲ್ಲ ನಾನು ಏನು ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಜನ ನೋಡ್ತಾ ಇದ್ದಾರೆ ನನ್ನ ಜನಪ್ರತಿನಿಧಿ ಒಬ್ಬ ಪಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ನನ್ನ ಪ್ರತಿನಿಧಿ ಅಲ್ಲ ಆ ಪಕ್ಷದವರು ಮಾತಾಡುವಂಥ ಕೆಲಸ ಅವರು ಇರ್ಕಲ್ಲ ನಾನು ಹೇಳಿದ್ದೀನಿ ಹಲವಾರು ಸಾರಿ ಏನು ಮಾಡ್ಕೊಂಡಿದ್ದಾರೆ ಅನ್ನೋದು ನಾನು ಪದೇ ಪದೇ ಉಚ್ಚಾರ ಮಾಡಕ್ಕೆ ಹೋಗೋದು ನನಗೆ ಕೆಲಸ ಇದೆ ನನ್ನ ಮಾತಿಗೆ ಗೌರವ ಇದೆ ಸರ್ಕಾರ ನಮ್ಮ ಸರ್ಕಾರ ಇದೆ ನಮ್ಮ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಸಿದ್ದರಾಮಯ್ಯವರಾಗಿರ್ಬೋದು ನಮ್ಮ ಎಲ್ಲ ಸಚಿವ ಸಂಪುಟದ ಸ ಸಚಿವರಿರ್ಬೋದು ಇವತ್ತು ನಾವು ಯಾವುದೇ ಇಲಾಖೆಯ ಅಭಿವೃದ್ಧಿ ಕೆಲಸಕ್ಕೆ ಹೋದಾಗ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಸಚಿವರು ಯಾವುದೇ ಕೆಲಸ ನನ್ನ ಕ್ಷೇತ್ರಕ್ಕೆ ಕೇಳಿದಾಗ ಇಲ್ಲ ಅಲ್ಲಿ ಬಹುತೇಕ ಹಲವಾರು ಜನ ರಾಜ್ಯದಲ್ಲಿ ಮಾತಾಡ್ತಾರೆ ಪಂಚ ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರದಲ್ಲಿ ಅಭಿವೃದ್ಧಿ ಮಾಡುತ್ತೆ ಇಲ್ಲ ಅಂತ ಇವತ್ತು ನಗರದಲ್ಲಿ ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರು ಏನು ಅವರು ಅಧ್ಯಕ್ಷರಾದ ಮೇಲೆ ಹಲವಾರು ಭೂಮಿ ಪೂಜೆಯನ್ನು ನಾವು ಇಕ್ಕಲಲ್ಲಿ ಮಾಡಿದ್ದೇವೆ ಯಾವ ಜನರಿಗೆ ಮುಖ್ಯವಾಗಿ ಅವಶ್ಯಕತೆ ಕಾರ್ಯವನ್ನು ಇವರೇನು ಪದೇ ಪದೇ ಪದೇಷ್ಟು ಶಬ್ದಗಳನ್ನು ಬಳಸ್ತಾರೆ ಅವರಿಗೆ ಲೋಕಾರ್ ಆಗ್ಬಿಟ್ಟಿದೆ ಆ ಶಬ್ದಗಳನ್ನು ಬಿಟ್ಟರೆ ಮಾತಾಡೋಕ್ಕೆ ಅವ್ರಿಗೆ ಇಲಕಲ್ ನಗರದಲ್ಲಿ ಹೋಗಿ ನೋಡ್ಲಿ ಅವರು ಇಲ್ಕಲ್ ನಗರದ ಒಳಗೆ ಹೋಗ್ಬೇಕು ಬಡರಿಗೆ ಒಂದು ಸಾವಿರ ಮನಿ ಕಟ್ ಹಾಕತ್ತೀವಿ ಹದಿನೈದುನೂರ ಅರವತ್ತ ಇವತ್ತು ಅಲ್ಲಿ ಕೆರೆ ನಿರ್ಮಾಣ ಆಗ್ತಾ ಇದೆ ಬ್ರಿಡ್ಜ್ ನಿರ್ಮಾಣ ಆಗ್ತಾ ಇದೆ ಈಜುಕೊಳ್ಳ ನಿರ್ಮಾಣ ಆಗ್ತಾ ಇದೆ ಮನೆ ತಾನೇ ಮನೆ ಮುಖ್ಯಮಂತ್ರಿಗಳು ಇವತ್ತೇನು ಪ್ರತಿಯೊಂದು ಮತ ಕ್ಷೇತ್ರಕ್ಕೆ ಐವತ್ತು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟು ಆ ಐವತ್ತು ಕೋಟಿಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತ ನನ್ನ ಚಿಂತನೆ ಕೇವಲ ಒಂದು ಕಡೆಗೆ ಒಂದು ಹಳ್ಳಿ ಒಂದು ಗ್ರಾಮ ಅನ್ನದೆ ಇಡೀ ಮತಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಲೋಕೋಪಯೋಗಿ ಇಲಾಖೆಗೆ ಸುಮಾರು ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ ಪಂಚಾಯತ್ ರಾಜ್ ಇಲಾಖೆಗೆ ಸುಮಾರು ಹತ್ತು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ ನಮ್ಮ ಇಲ್ಕಲ್ ನಗರಸಭೆಗೆ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೇನೆ ಐದು ಕೋಟಿ ವಿಶೇಷ ಅನುದಾನ ಇದೆ ರೆಗ್ಯುಲರ್ ಗ್ರಾಂಟು ಎಸ್ ಎಫ್ ಸಿ ಹದಿನೈದನೇ ಹಣಕಾಸು ಅದು ಬಂದೇ ಬರ್ತದೆ ಅದು ಅಲ್ಲದೆ ಅಭಿವೃದ್ಧಿ ಅವಶ್ಯಕತೆ ಇದೆ ಯಾಕಂದ್ರೆ ನಾನು ಕಳೆದ ಅವಧಿಯಲ್ಲಿ ಸಿ ಸಿ ರಸ್ತೆಯನ್ನು ಮಾಡಿದ್ದೆ ಇಲ್ಕಲ್ ನಗರದ ಬಿ ಪ್ರಮುಖ ರಸ್ತೆಯನ್ನು ಸಿ ಸಿ ರಸ್ತೆಯನ್ನು ಮಾಡಿದ ನಂತರ ಇವತ್ತವರೆಗೂ ಒಳ್ಳೆಯ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿಲ್ಲ ಇದು ನಗರತ್ವನ ಮೂರು ನಗರತ್ತನ ನಾಲ್ಕನೇ ಹಂತದಲ್ಲಿ ಇದು ಒಂದು ಇರ್ಬೋದು ಸರ್ಕಾರದ ಯೋಜನೆ ನಾನು ವೈಯಕ್ತಿಕ ಯೋಜನೆ ಅಂತ ಹೇಳ್ತಾ ಇಲ್ಲ ನಗರತ್ನ ಯೋಜನೆ ಪ್ರಾರಂಭ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರು ಸುಮಾರು ಮೂರು ಹಂತ ಯೋಜನೆಯನ್ನು ನಾವು ಎಲ್ಲ ನಗರದಲ್ಲಿ ತೆಗೆದುಕೊಂಡಿದ್ದೇವೆ ಇವತ್ತು ಅಲ್ಲಿ ನಂತರ ಇವತ್ತುವರೆಗೂ ಒಂದು ರಸ್ತೆ ಇಡೀ ತಾಲೂಕಿನ ಮುಖ್ಯ ರಸ್ತೆಗಳು ಮಾಡಿಲ್ಲ ಕೊಂಡಪ್ಪ ಇವತ್ತು ನಾವು ಬಂದ ಮೇಲೆ ಮತ್ತೆ ಇವತ್ತು ಮುಖ್ಯ ರಸ್ತೆಗಳಿಗೆ ತಾಲೂಕಿನಾದ್ಯಂತ ಮೊದಲನೇ ಅವಧಿಯಲ್ಲಿ ಹದಿನೈದು ಕೋಟಿ ರೂಪಾಯಿ ನಾನು ಎಲ್ಲ ಲೋಕೋಪಯೋಗಿ ಇಲಾಖೆಯ ರಸ್ತೆಗೆ ಹದಿನೈದು ಕೋಟಿ ರೂಪಾಯಿ ಕೊಟ್ಟೆ ಎಸ್ ಎಸ್ ಡಿ ಪಿ ಯೋಜನೆಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟೆ ಇವತ್ತು ಮತ್ತೆ ಇಪ್ಪ ಎಸ್ ಎಸ್ ಡಿ ಪಿಯಲ್ಲಿ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀವಿ ಈಗ ನಾನು ಇಪ್ಪತ್ತೈದು ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ನಾವು ತಾಲೂಕಿನ ಪ್ರಮುಖ ರಸ್ತೆಗಳಿಗೆ ಕೊಟ್ಟಿದ್ದೀವಿ ಅದರಂತೆ ನಮ್ಮ ಇಲ್ಕಲ್ ನಗರದಲ್ಲಿ ಕೂಡ ಇವತ್ತು ಪ್ರಮುಖ ರಸ್ತೆ ಭಾಳಷ್ಟು ಹಾಳಾಗಿದೆ ಭಾಳಷ್ಟು ಉದಾಹರಣೆಗಳನ್ನು ನನ್ನ ಹತ್ರ ಇದಾವೆ ಇವರು ರಸ್ತೆ ಮಾಡಿದ್ದಾರೆ ಎಷ್ಟು ಕಳಪೆ ಆಗಿದೆ ಆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ ಕಳಪೆ ಆಗಿದೆ ಚಲಚಾರ ಆಗಿದೆ ನಾನಲ್ಲ ಅದೇ ಒಂದು ಉದಾಹರಣೆ ಕೊಡ್ತೀನಿ ಒಂದು ಬಲ್ಕುಂದಿ ರಸ್ತೆಗೆ ಹೋಗಿ ಬಲ್ಗುಂದಿ ಮುಂದೆ ಊರು ಮುಂದೆ ಇನ್ನೂ ಒಂದು ವರ್ಷ ಆಗಿಲ್ಲ ಆ ರಸ್ತೆ ಮೇಲೆ ಸಿ ಸಿ ರಸ್ತೆ ಆ ರಸ್ತೆ ಪರಿಸ್ಥಿತಿ ನೋಡ್ರಿ ನಮ್ಮ ಇರ್ಕಲ್ ನಗರದ ಮಾಂತೇಶ್ ಚಿತ್ರ ಮಂದಿರ ಮುಂದೆ ಕಳಪೆ ಆಗಿದೆ ಅವ್ರ ಮೇಲೆ ಕಾಂಟ್ರಾಕ್ಟರ್ ಮೇಲೆ ಇವತ್ತು ರಿಸ್ಕ್ ಆ್ಯಂಡ್ ಕಾಸ್ಟ್ ಮೇಲೆ ಅವ್ರಿಗೆ ಆ ದುಡ್ಡನ್ನು ಕಟ್ಟೋದಕ್ಕೆ ಸರ್ಕಾರ ಆದೇಶ ಮಾಡಿದೆ ಇವತ್ತು ನಗರಸಭೆಯವರು ಕೂಡ ಅದಕ್ಕೆ ಅದ್ರ ವಿರುದ್ಧ ಇವತ್ತು ಕ್ರಮ ತಗೊಳ್ತಾ ಇದ್ದಾರೆ ಇವೆಲ್ಲ ಯಾಕೆ ನಾವು ಮಾಡಿದ ರಸ್ತೆ ಮ್ಯಾಗ ಯಾವ್ದಾದ್ರು ಒಂದು ಒಂದು ಕಳಪೆ ಕಾಮಗಾರಿ ಅಂತೇಳಿ ತೋರಿಸ್ಲಿಲ್ಲ ಎಲ್ಲಿ ಕಳಪೆ ಕಾಮಗಾರಿ ಆಗತ್ತೆ ಅಲ್ಲಿ ಭ್ರಷ್ಟಾಚಾರ ಆಗತ್ತೆ ಭ್ರಷ್ಟಾಚಾರ ಅಂದ್ರೆ ಏನು ಅನ್ನೋದು ಕೆಲಸ ಮಂದಿಗೆ ಬರೀ ಶಬ್ದ ಬಾಯಿಗೆ ಬಂದು ಮಠ ಭ್ರಷ್ಟಾಚಾರ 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 ಅಂದ್ರೆ ಏನು ಯಾವುದಕ್ಕೆ ಭ್ರಷ್ಟಾಚಾರ ಆಗತ್ತಾ ಕಳಪೆ ಕೆಲಸ ಮಾಡಿದ್ರೆ ಭ್ರಷ್ಟಾಚಾರ ಮತ್ತೆ ಯಾರು ರೊಕ್ಕ ಹೊಡೆದ್ರು ಆ ರೂರ್ಗಳು ಕಿಡಾಕ ಅನ್ನೋದು ಅವರು ಬೆನ್ ಮುಟ್ಕೊಂಡು ನೋಡ್ಕೊಳ್ಬೇಕು ಸುಮ್ನೆ ಮಾತಾಡುವಂಥದ್ದಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಹೇಳ್ದಲ್ಲ ಟೂರಿಂಗ್ ಥಿಯೇಟರ್ ಅದು ಬರುತ್ತ ಕಿತ್ಕೊಂಡು ಹೋಗಿರುತ್ತ ಬರುತ್ತ ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ಬಿಟ್ರೆ ಜನ ಇದು ನೋಡೋ ಕಣ್ಣು ಇಲ್ಲ ಕಣ್ಣು ತೆರೆದ ಇಡತಾರ ಬಂದು ಪ್ರಜ್ಞೆ ಇಟ್ಕೊಂಡು ಹಿಡಿತಾರೆ ಜನ ಪ್ರಜ್ಞೆ ಇಟ್ಕೊಂಡು ಇರಬೇಕು ಮನುಷ್ಯನಾದ ಆ ಪ್ರಜ್ಞೆನೇ ಇಲ್ಲಾರ್ದವ್ರಿ ಯಗಾರ ಅರುಮರು ಚೆನ್ನಾಗಿ ಬಹಳ ದಿವಸ ಆಗಿತ್ತು ಇನ್ನು ನೆಲಕ್ಕೆ ನೆನಕ್ಕೆ ಬಿದ್ದರೂ ಮೀಸಮಣ್ಣ ಆಗಿಲ್ಲ ಅಂತೇಳಿ ಇದು ಶಾಸ್ತ್ರ ಇದು ಅಂಥ ಜನಾಗದಾರಲ್ಲಿ ನಾನು ಅವ್ರಿಗೆ ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ನನ್ನ ಬಾಯಿ ಖಾಲಿ ಇಲ್ಲ ನನ್ನ ಮನಸ್ಸು ಖಾಲಿ ಇಲ್ಲ ನನ್ನ ತೆರೆ ಖಾಲಿ ಇಲ್ಲ ನಾನೊಬ್ಬ ಜನಪ್ರತಿನಿಧಿ ಇದ್ದೀನಿ ಈ ಕ್ಷೇತ್ರದ ಜನರು ಶಾಸಕನಾಗಿ ನನಗೆ ಆಶ್ಕರಿಸಿದ್ದಾರೆ ಆ ಜವಾಬ್ದಾರಿಯನ್ನು ಹೊತ್ತು ನಾನು ನಡೀತಾ ಇದ್ದೀನಿ ಇವತ್ತು ನಗರದ ಪ್ರಮುಖ ಬೀದಿಗೆ ಐದು ಕೋಟಿ ರೂಪಾಯಿ ನಾನು ಕೊಟ್ಟಿದ್ದೀನಿ ಈಗಾಗಲೇ ಇಲ್ಲೇ ಅವರು ಆಯುಕ್ತರು ಕೇಳಿರಿ ನೀವು ಬೇಕಾದ್ರೆ ಅವ್ರು ಹೇಳ್ತಾರೆ ಉತ್ತರ ನಮ್ಮ ನಗರಸಭೆ ಅಧ್ಯಕ್ಷ ಐದು ಕೋಟಿಯಲ್ಲಿ ನಾವು ಪ್ರಮುಖ ಬೀದಿಯ ಏನು ಇವತ್ತು ರಸ್ತೆ ಆಗಿರಲಿಲ್ಲ ನಮ್ಮ ಕಾಲದಲ್ಲ ನಾವು ಮಾಡೇ ಚಲೋ ಮಾಡೇ ಇಟ್ಟು ಹೋಗಿದ್ವಿ ನಾವು ಎರಡು ಸಾವಿರ ಹದಿನೇಳ ಇವ್ರು ಬಂದ ಮೇಲೆ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರಕ್ಕೆ ಈ ಪುಣ್ಯಾತ್ಮರು ಏನೇನು ಮಾಡ್ಯಾರ ಈ ಜನಾನ ಹಿಡ್ಯಾರ ಉತ್ತರ ಕೊಟ್ರೆ ಎರಡು ಸಾವಿರ ಇಪ್ಪತ್ತ್ ಮೂರಕ್ಕೆ ಉತ್ತರ ಕೊಟ್ಟರು ಇನ್ನೂ ಬಿಡ್ ಬಿಡ್ತಾ ಇಲ್ಲ ಉತ್ತರ ಯಾಕೆ ಕೊಟ್ಟರು ಅನ್ನೋದು ಅವ್ರು ಅರಿವು ಇಟ್ಕೋಬೇಕು ನಮ್ಮ ಮೇಲೆ ಆರೋಪ ಮಾಡೋದಲ್ಲ ವಿನಾಕಾರಣ ಆರೋಪಗಳು ಅಂತ ಅರಿವು ಏನು ವಿನಾಕಾರಣ ಆರೋಪ ಸತ್ಯದ ಸಣಿಪ ಇರ್ಬೇಕಂತ ಏನರ ಮಾತಾಡಿದ್ರು ಸತ್ಯದ ಸಣೀಪು ಮಾತಾಡಬೇಕು ಸತ್ಯದ ಸಣಿ ಬಂದಬೇಕು ಇವ್ರು ಮಾತಾಡೋದಾಗ ಬಂದಿ ಹೇಳ್ತಿರ್ತಲ್ಲ ಆನೆ ಹೋಗ್ತಿರುತ್ತೆ ನಾ ಎಷ್ಟು ಅಷ್ಟೇ ಬೋಗಳವ್ರಿಗೆ ನಾನು ಏನು ಮಾಡೋಕ್ಕಾಗಲ್ಲ ಅವ್ರಿಗೆ ಉತ್ತರ ಕೊಡಕ್ಕೆ ಹೋಗಲ್ಲ ಅವ್ರಿಗೆ ಕೊಡ್ತಾ ಇಲ್ಲ ಜನರಿಗೆ ಕೊಡ್ತಾ ಇದ್ದೀನಿ ಉತ್ತರ ಹಾಗಾಗಿ ಜನರಿಗೆ ಕಳಿ ಕೆಲ್ಸ ಕಳ್ಸಿದ ಇವ ಅಲ್ಲ ಆ ಜನರಿಗೆ ಉತ್ತರ ಕೊಡುವಂಥ ಕೆಲಸ ಜನರಿಗೆ ಏನು ಮಾಡ್ಬೇಕು ಅನ್ನೋದು ನನಗೆ ಕಬರಿದೆ ಅರಿವಿದೆ ಆ ಅರಿವು ಇಟ್ಕೊಂಡು ನಡೀತಾ ಇದೀನಿ ನನ್ನ ಕ್ಷೇತ್ರದ ಅಭಿವೃದ್ಧಿ ನನ್ನ ಕೆಲಸಗಳು ಸೊಪ್ಪದ ಇಷ್ಟ ನೋಡಿ ಮಾತಾಡ್ತಾವೆಲ್ಲ ಇಡೀ ತಾಲೋಕೆ ಮಾತಾಡೋದು ನಾನು ಏನೇನು ಮಾಡಿದ್ದೀನಿ ಏನು ತಂದಿದ್ದೀನಿ ಸಾರಿ ಏನು ಮಾಡಿದ್ದೇನೆ ಜನ ಹೋಗೋಣ ಈ ಸಾರಿ ಮತ್ತೇನು ಮಾಡ್ತಾನೆ ಇದನ್ನು ಇಳಕಲ್ಲಿ ನಗರದ ಜನ ವಿಶೇಷವಾಗಿ ನೋಡ್ತಾ ಇದ್ದಾರೆ ಯಾಕಂದ್ರೆ ಇಳಕಲ್ಲಿ ಎಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದಾವೆ ಎಷ್ಟು ಕೆಲಸಗಳು ನಡೀತಾ ಇಲ್ಲ ನಾನು ಈಗಾಗಲೇ ಪದೇ ಪದೇ ಹೇಳಿದ್ದೀನಿ ಅದನ್ನು ಮತ್ತೆ ಮತ್ತೆ ಹೇಳಕ್ಕೆ ಹೋಗೋದಿಲ್ಲ ಆ ಕೆಲಸಗಳು ಉದ್ಘಾಟನೆ ಮಾಡ್ತೀನಿ ಇನ್ನೊಂದು ವರ್ಷ ಒಪ್ಪಂದದಲ್ಲಿ ಬಹುತೇಕ ಎಲ್ಲ ಕೆಲಸಗಳನ್ನು ಉದ್ಘಾಟನೆ ಮಾಡ್ತೀನಿ ನಾನು ಆ ಉದ್ಘಾಟನೆ ಮಾಡಿದಾಗ ಆ ಕೆಲಸಗಳು ಜನರಿಗೆ ಅವರಿಗೆ ಜನರಿಗೆ ಉತ್ತರ ಕೊಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತೇ ನೀವು ಈ ವಸ್ತು ತಿಾ ಇವತ್ತು ಬಹು ಬೇಡಿಕೆ ಇದೆ ನಮ್ಮ ತಾಲೂಕು ಮಿಡ್ಕಲ್ ತಾಲೂಕು ಯಾಕಂದರೆ ಇಲ್ಲಿ ಹೆಚ್ಚಿನ ಒಂದು ಸಂಸ್ಥೆ ವಿದ್ಯಾಸಂಸ್ಥೆಗಳಿದೆ ಇವತ್ತು ಭಾಳಷ್ಟು ವಿದ್ಯಾಸಂಸ್ಥೆಗಳು ನಮ್ಮ ಇಳಕಂಡಗಳು ಆ ಮಕ್ಕಳಿಗೆ ವಸತಿ ನಿಲಯ ಭಾಳಷ್ಟು ಅವಶ್ಯಕತೆ ಇದೆ ಈಗಾಗಲೇ ನಾವು ಬಿ ಸಿ ಎಮ್ ವಸತಿ ನಿಲಯನ ಮಹಿಳೆಯರ ವಸತಿ ನಿಲಯನ ನಾವು ಉದ್ಘಾಟನೆಗೊಳಿಸಿದ್ವಿ ಹೋದ ವರ್ಷ ಈಗ ಇದು ಒಂದು ಪ್ರಾರಂಭ ಮಾಡ್ತಾ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಹಂತ ಹಂತವಾಗಿ ತೆಗೆದುಕೊಂಡು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಏನೇ ಒಂದು ಇಲಾಖೆ ವತಿಯಿಂದ ಈ ಕಾಮಗಾರಿಯನ್ನು ನಮ್ಮ ಬಿರಾದರನ್ನವರು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ ಗುಣಮಟ್ಟದ ಕೆಲಸವನ್ನು ಮಾಡಿ ಯಾವುದೇ ಕಳಪೆ ಕಾಮಗಾರಿ ಆಗುತ್ತೆ ಒಳ್ಳೆಯ ಗುಣಮಟ್ಟದ ಕಾರ್ಯವನ್ನು ಮಾಡಿ ಅವಧಿ ಪೂರ್ಣದಲ್ಲೇ ಈ ಕಾರ್ಯ ಕಾಮಗಾರಿ ಮುಗಿಯಬೇಕು ಅನ್ನೋ ಮಾತನ್ನು ಕೂಡ ಅವರಿಗೆ ಹೇಳಿ ಅದರ ನಿಯಂತ್ರಣವನ್ನು ನಮ್ಮ ಇಲಾಖೆಯವರು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಭಾಗವಹಿಸಿದಂಥ ತಮಗೆಲ್ಲ ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮಾತನಾಡ್ತೇನೆ